Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಜನ ಕಮೆಂಟನ್ನು ಹಾಕ್ತಾಯಿದ್ರು, ಪರ್ಸ್ನಲಾಗಿ ವಾಟ್ಸಪ್ ಮೆಸೇಜನ್ನು ಕೂಡ ಹಾಕ್ತಾಯಿದ್ರು. ಅವ್ರಿಗೋಸ್ಕರ ಈ ಒಂದು ಮಂತ್ರ ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತಿನ ದಿವಸ ರಥಸಪ್ತಮಿ ಇದೆ. ನನ್ನ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಆಚೆ ಕಡೆಯೂ ಕೂಡ ಅಷ್ಟೇ ಏಳು ಒಂದು ರಥದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ಹಿತ್ತಾಳೆ ದೀಪ ಹಿತ್ತಾಳೆ ಪ್ಲೇಟನ್ನು ಇಟ್ಟು ಅದಕ್ಕೆ ಗಂಧ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದಕ್ಕೆ ಏಳು ಎಕ್ಕದ ಎಲೆ ಅದರ ಮೇಲೆ ಏಳು ಎಲೆ ಇಟ್ಟು ಅದಕ್ಕೆ ಗಂಧ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಮೂರು ಅಳತೆಯಷ್ಟು ಮೂರು ಬೊಗಸೆಯಷ್ಟು ಗೋಧಿಯನ್ನು ಹಾಕಿ ಅದರ ಮೇಲೆ ಗೋಧಿ ಹಿಟ್ಟಿನ ಒಂದು ಏಳು ಮುಖದ ದೀಪವನ್ನು ಇಟ್ಟು ಅದಕ್ಕೆ ಏಳು ಅಂದರೆ ಹದಿನಾಲ್ಕು ಬತ್ತಿಗಳನ್ನು ಹಾಕಿ ಏಳು ದೀಪವನ್ನು ಹಚ್ಚಿ ತುಪ್ಪ ಹಾಕಿ ಹಚ್ಚಿ ಬೆಳಗ್ಗೆ ಒಂದು ಐದೂವರೆಯಿಂದ ಆರು ಗಂಟೆ ಒಳಗಡೆಗೆ ನಮ್ಮದು ಸ್ನಾನ ಎಲ್ಲ ಆಗೋಗಿತ್ತು. ಆದರೆ ಸೂರ್ಯ ಉದಯ ಆಗುವಂಥದ್ದು ಬಂದು ಏಳು ಗಂಟೆ ಹತ್ತು ನಿಮಿಷಕ್ಕೆ ಇರೋದ್ರಿಂದ ಅಷ್ಟೊತ್ತಿಗಾಗಲೇ ನಮ್ಮದು ಪೂಜೆ ಎಲ್ಲ ಒಂದು ಏನೇನು ಬೇಕು ನಮಗೆಲ್ಲ ಒಂದು ಮಾಡಿಕೊಂಡು ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನಾನು ಅರ್ಘ್ಯವನ್ನು ಕೊಟ್ಟೆ. ಆದರೆ ಇವತ್ತು ತುಂಬ ಮೋಡ ಅಂದರೆ ಮೋಡ ಇತ್ತು, ಸೂರ್ಯ ಏನು ನಮಗೆ ಕಾಣಿಸ್ಲಿಲ್ಲ. ಬಟ್ ಆದ್ರೂ ಕೂಡ ನಾವು ಪೂಜೆಯನ್ನು ಮಾಡಿದ್ವಿ. ಆದರೆ ಒಂದು ಖುಷಿ ಅಂತ ಏನು ಅಂತಂದರೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಸಮಯದಲ್ಲಿ ನಾನು ಏನು ದೀಪವನ್ನು ಹಚ್ಚಿ ತುಳಸಿ ಗಿಡಕ್ಕೆ ತುಳಸಿ ಗಿಡದ ಮೇಲೇ ನಾನು ಅರ್ಘ್ಯವನ್ನು ಕೊಟ್ಟಿರುವಂಥದ್ದು. ಯಾವ ಗಿಡದ ಮೇಲೆ ಬೇಕಾದರೂ ಕೊಡಬಹುದು, ಆದರೆ ಪ್ರತಿನಿತ್ಯ ಸು ತುಳಸಿ ಗಿಡಕ್ಕೆ ಬಂದು ಸೂರ್ಯನ ಕಿರಣಗಳನ್ನೋವಂಥದ್ದು ಬೀಳುತ್ತೆ. ಹನ್ನೊಂದು ಒಂದು ಹನ್ನೊಂದು ಹನ್ನೊಂದುವರೆಗೆ ಸೂರ್ಯನ ಒಂದು ದರ್ಶನವಾಯಿತು. ಆವಾಗಲೂ ಕೂಡ ಅಷ್ಟೇ ಹೋಗಿ ನಾವು ಆ ದೀಪವನ್ನು ಎಲ್ಲ ಹಚ್ಚಿಟ್ಟಿದ್ವಲ್ಲ ಅದ್ರ ಮೇಲೆಲ್ಲ ಸೂರ್ಯನ ಕಿರಣಗಳು ಬಿತ್ತು. ಅದು ಸ್ವಲ್ಪ ನನಗೆ ಖುಷಿ ಅನ್ನಿಸ್ತು. ಏಕೆಂದರೆ ಇವತ್ತಂತೂ ನಮ್ಮ ಕಡೆಗೆ ತುಂಬ ಅಂದರೆ ತುಂಬ ಮೋಡ ಕವಿದ ವಾತಾವರಣ ಮತ್ತು ಬೆಳಗ್ಗೆ ತುಂತುರು ಕೂಡ ಮಳೆ ಹನಿ ಥರ ಉದುರ್ತಾ ಇತ್ತು. ಹಾಗಾಗಿ ಅದು ಒಂಥರ ಖುಷಿ ಆಯಿತು ಅಂತಲೇ ಹೇಳಬಹುದು. ಹನ್ನೆರಡು ಗಂಟೆಗೆ ಆದ್ರೂ ಕೂಡ ನಾವು ಸೂರ್ಯನ ದರ್ಶನವನ್ನು ಮಾಡಿಕೊಂಡು ಇವತ್ತು ಫುಲ್ ಡೇ ಒಂದು ರಥಸಪ್ತಮಿ ಇರೋದರಿಂದ ನಾವು ಸೂರ್ಯನಿಗೆ ಒಂದು ನಮಸ್ಕಾರವನ್ನು ಹಾಕ್ಕೊಳ್ಬಹುದು. ಕೆಲವೊಂದು ಜನ ಸ್ನಾನವನ್ನು ಮಾಡೋದಾಗಲಿ ಎಕ್ಕದ ಎಲೆಯನ್ನು ಇಟ್ಕೊಂಡು ಅವರು ಮಾಡೋದಿಲ್ಲ ಅಲ್ವಾ. ಖಂಡಿತವಾಗ್ಲೂ ನೀವು ಸ್ನಾನ ಮಾಡಿ ಸ್ನಾನ ಮಾಡ್ದಿರೋ ಹೋಗ್ರಿ. ಆದರೆ ಸೂರ್ಯ ನಿಮಗೆ ಎದುರುಗಡೆ ಸಿಕ್ಕಾಗ ಕೆಲ್ಸಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಾಗಿರಬಹುದು, ನಿಮಗೆ ಬೆಳಗ್ಗೆಯಿಂದ ಸಂಜೆ ಸೂರ್ಯ ಅಸ್ತವಾಗೋವರೆಗೂ ಕೂಡ ನಮಗೆ ಕಣ್ಣಿಗೆ ಕಾಣುವಂಥ ದೈವ ಅಂತಂದರೆ ಸೂರ್ಯಚಂದ್ರ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಖಂಡಿತವಾಗ್ಲೂ ನೀವು ಸೂರ್ಯಗೆ ಒಂದು ನಮಸ್ಕಾರವನ್ನು ಹಾಕ್ಕೊಂಡು ನಿಮ್ಮದೇನೇ ಒಂದು ಕೋರಿಕೆ ಇದ್ದರೂ ಕೂಡ ಕೇಳ್ಕೊಳ್ಳಿ, ನಿಮ್ಮದು ಬೇಗನೆ ಅದು ಎಲ್ಲ ಒಂದು ಸಕ್ಸಸ್ ಅನ್ನೋ ಅಂಥದ್ದು ಆಗೋವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ varahi ammana ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತು ಭಾನುವಾರ ಆಗಿರೋದ್ರಿಂದ ರಥಸಪ್ತಮಿಯ ಪೂಜೆಯನ್ನು ಮುಗಿಸ್ಕೊಂಡು ಇವತ್ತು ಕಾಲಭೈರೇಶ್ವರ ದೇವಸ್ಥಾನಕ್ಕೂ ಕೂಡ ನಾವು ಹೋಗಿ ಬಂದ್ವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದ್ರು.
ಆ ದೇವಸ್ಥಾನ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯಿಂದ ನಿಯರೆಸ್ಟೇ ಆಗುತ್ತೆ. ಹಾಗಾಗಿ ನಾವು ಕೂಡ ಹೋಗ್ಬಿಟ್ಟು ಬಂದ್ವಿ. ನೋಡಿ, ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆಯನ್ನೆಲ್ಲ ಮಾಡಿರ್ತಾರೆ. ಹಾಗಾಗಿ ಬನ್ನಿ, ಇವತ್ತು ತುಂಬ ಅಂದರೆ ತುಂಬ ಜನ ಒಂದು ರಿಕ್ವೆಸ್ಟನ್ನು ಕಳಿಸ್ತಾನೇ ಇದ್ರಿ, ಮಂತ್ರ ಹೇಳ್ಕೊಡಿ ಮಂತ್ರ ಹೇಳ್ಕೊಡಿ ಅಂತೇಳಿ. ಹಾಗಾಗಿ ಆ ಒಂದು ಎಲ್ಲ ಮೆಸೇಜನ್ನು ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೆ. ಈ ಹಾಗಾಗಿ ಒಂದು ಹದಿನೈದರಿಂದ ಇಪ್ಪತ್ತೈದು ಮೆಸೇಜಷ್ಟಿದೆ. ಅವರೆಲ್ಲರದ್ದು ಒಂದೇ ಒಂದು ಪ್ರಶ್ನೆ, ನಮ್ಮ ಮಗ ಮಗನಿಗೆ ಅಥವಾ ಕೆಲಸ ಸಿಗಬೇಕು, ನಮ್ಮ ಮಗು ನಮ್ಮ ಮಗಳು ಮದುವೆ ಆಗಿದೆ ಅವ್ರ ಗಂಡನ ಮನೆಯಲ್ಲಿ, ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿದೆ, ಒಂದು ಏನಾನ ಒಂದು ಮಂತ್ರ ಹೇಳ್ಕೊಡಿ ಅಂತೇಳಿ ಹೇಳ್ತಾಯಿದ್ರು. ನೋಡಿ, ಇವತ್ತಿನ ನಾನು ಏನು ತಿಳಿಸ್ತಾ ಇದ್ದೀನಲ್ವ, ಇದು ಒಂದು ಐದು ಕೆಲಸಕ್ಕೆ ಈ ಒಂದೇ ಮಂತ್ರ ನಿಮಗೆ ಸಾಕಾಗುತ್ತೆ. ಹಾಗಾಗಿ ಇಪ್ಪತ್ತೈದು ಕ್ವಶನ್ಗಳಲ್ಲಿ ಜಾಸ್ತಿ ಬಂದಿರೋ ಅಂಥದ್ದು ಇದೆ. ಹಾಗಾಗಿ ನಾನು ಈ ಒಂದು ಐದು ಕೆಲಸಕ್ಕೋಸ್ಕರ ಈ ಒಂದು ಮಂತ್ರ ಅನ್ನೋವಂಥದ್ದಾಗುತ್ತೆ. ಏನೇನು ಕೆಲಸ ಅನ್ನೋದನ್ನು ತಿಳಿಸ್ತೀನಿ, ನಂತರದಲ್ಲಿ ಮಂತ್ರ ಯಾವ ರೀತಿಯಾಗಿದೆ ಅನ್ನೋದನ್ನು ಸಹ ತಿಳಿಸ್ತೀನಿ. ಮೊದಲಿಗೆ ನೀವು ವಾರಾಹಿ ಅಮ್ಮನಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಿಮ್ದು ಏನೇ ಒಂದು ಕಷ್ಟ ಇರಲಿ, ಇವಾಗ ಹೇಳ್ಕೊಂಡ ತಕ್ಷಣ ನಿಮಗೆ ಪರಿಹಾರ ಆಗೋದಿಲ್ಲ, ಆದರೆ ನಿಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಕೆಲಸ ಅಂತೂ ನೂರಕ್ಕೆ ನೂರರಷ್ಟು ಆಗೇ ಆಗುತ್ತೆ. ಅಂದರೆ ಇವತ್ತೇ ಮಂತ್ರ ಹೇಳಿ ನಾವು ಸಂಜೆನೇ ಸರ್ ಹೋಗಬೇಕಂದ್ರೆ ಆಗಲ್ಲ, ಸ್ವಲ್ಪ ಟೈಮ್ ಅನ್ನೋವಂಥದ್ದು ಕೊಡಬೇಕು ನೀವು ಕೂಡ. ಹಾಗಾಗಿ ಮೊದಲಿಗೆ ನೀವು ವಾರಾಹಿ ಅಮ್ಮನ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕು. ಮನಸಾರೆ ನೀವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂಥದ್ದು ಏನೂ ಇರಲ್ಲ. ಮನಸ್ಸಲ್ಲಿ varahi amma varahi amma ಕಣ್ಣು ಮುಚ್ಚಿಬಿಟ್ಟು ತಾಯಿಯ ವಾರಾಹಿ ರೂಪ ನಿಮ್ಮ ಕಣ್ಣು ಮುಂದೆ ಬಂದಿದೆ ಅಂತೇಳಿ ನೀವು ಅಂದ್ಕೊಂಡು ನಿಮ್ಮ ಕಷ್ಟ ಏನಿದೆಯೋ, ನಿಮಗೆ ಕೆಲಸ ಸಿಕ್ಕಿಲ್ವಾ ಕೆಲಸಕ್ಕೋಸ್ಕರ, ಮತ್ತು ಮದುವೆ ಆಗಿಲ್ವಾ ಅದಕ್ಕೋಸ್ಕರ, ಮತ್ತು ನಿಮಗೆ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಮಗೆ ಸುಖ ಸುಮ್ಮನೆ ಹೊಸದಾಗಿ ಮದುವೆ ಆಗಿದೆ, ನಮಗೆ ಜಗಳಗಳು ಬರ್ತಾಯಿದೆ, ಏನು ಮಾಡಿದ್ರು ಕೂಡ ಆಗ್ತಾಯಿಲ್ಲ ಅನ್ನೋವಂಥವ್ರು, ಮತ್ತು ಮಕ್ಕಳು ಅನ್ನೋವಂಥದ್ದು ರಚ್ಚೆ ಹಿಡಿದಿರ್ತಾರೆ, ಇವಂದರೆ ಮೊಂಡುತನ ಮಾಡ್ತಾ ಇರ್ತಾರೆ, ತುಂಬ ಅಂದರೆ ತುಂಬ ಮೊಂಡುತನ ಮಾಡ್ತಾ ಇರ್ತಾರೆ. ಅಂಥವ್ರು ಕೂಡ ಈ ಒಂದು ಮಕ್ಕಳಿಗೋಸ್ಕರ ಕೂಡ ಈ ಒಂದು ಮಂತ್ರವನ್ನು ನೀವು ಹೇಳ್ಕೋಬಹುದು. ನಿಮ್ಮ ಮಗ್ ನಿಮ್ಮ ಮಗನಿಗಾಯಿತು ಮಗಳಿಗಾಯಿತು ಕೆಲಸ ಸಿಕ್ಕಿಲ್ಲ ಅಂದರೆ ತಾಯಿರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ನಿಮ್ಮ ಮಗಳಿಗೆ ಮದುವೆ ಆಗಿದೆ, ಗಂಡನ ಮನೆಯಲ್ಲಿ ಅವ್ರಿಗೆ ಸ್ವಲ್ಪ ನೆಮ್ಮದಿಯಾದ ವಾತಾವರಣ ಸಿಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ತಾಯಂದಿರು ಮಕ್ಕಳಿಗೋಸ್ಕರ ನೀವು ಕೆಲಸಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಮದುವೆಗೆ ಸಂಬಂಧಪಟ್ಟಿದ್ದು, ಮದುವೆ ಆಗಿದೆ ಅವ್ರಿಗೆ ದಾಂಪತ್ಯದಲ್ಲಿ ಈ ಮಂತ್ರ ಹೇಳ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ವಜ್ರಸೇನ ವಕ್ರತುಂಡ ದೇವಸೈನ ವಾರಾಹಿ ಭಗವತಿ ಭವ. ಶ್ರೀ ವಜ್ ವಜ್ರಸೇನ ವಕ್ರತುಂಡ ದೇವಸೇನ ವಾರಾಹಿ ಭಗವತಿ ಭವ. ಶ್ರೀ ವಜ್ರಸೇನ ವಕ್ರತುಂಡ ದೇವಸೇನ ವಾರಾಹಿ ಭಗವತಿ ಭವ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂದರೆ ನಿಮ್ಮ ಮಕ್ಕಳ ಕೈಲಾದರೂ ನೀವು ಹೇಳಿಸಬಹುದು. ಇಲ್ಲ ಅಂತಂದರೆ ನೀವು ತಾಯಂದಿರು ಏನೇ ಒಂದು ಮಾಡಿದ್ರು ಕೂಡ ಮಕ್ಕಳಿಗೆ ಅದರಲ್ಲಿ ಫಲ ಅನ್ನುವಂಥದ್ದು ಸಿಕ್ಕೇ ಸಿಗುತ್ತೆ.
ಹಾಗಾಗಿ ನೀವು ನಿಮ್ಮ ಮಕ್ಕಳದ್ದು ಏನು ಕಷ್ಟ ಇದೆಯೋ ಮೊದಲಿಗೆ ವಾರಾಹಿ ಅಮ್ಮನಲ್ಲಿ ಕೇಳಿಕೊಂಡು ತದನಂತರದಲ್ಲಿ ರಾತ್ರಿ ಮಲಗೋದಕ್ಕೆ ಮುನ್ನ ಇದನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಾವು ಎದ್ದು ಅಭ್ಯಾಸ ಇದೆ ನಿಮಗೆ ಅಂತಂದರೆ ನೀವು ಹಾಸಿಗೆಯಲ್ಲಿ ಸ್ವಲ್ಪ ನೀವು ಎದ್ದುಬಿಟ್ಟು ಒಂದು ಹತ್ತು ನಿಮಿಷ ವಾರಾಹಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು, ಅಮ್ಮ ನಿನ್ನ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ, ನಿನ್ನ ನಾಮವನ್ನು ಸ್ಮರಣೆ ಮಾಡ್ತಾ ಇದ್ದೀನಿ, ನನ್ನ ಮಕ್ಕಳಿಗೆ ಈ ರೀತಿಯಾಗಿ ಕಷ್ಟ ಇದೆ ಅಂತ ಕೇಳಿಕೊಂಡು ಮಂತ್ರ ಹೇಳಿ ಒಳ್ಳೆಯದಾಗುತ್ತೆ. Thank you for watching.